ನಮಸ್ಕಾರ, ಪುಸ್ತಕದ ಮನೆಗೆ ಸ್ವಾಗತ. ಆಫ್ರಿಕಾದ ಒಬ್ಬ ಪ್ರಮುಖ ಲೇಖಕ, ಶಿಕ್ಷಣಕ್ಕೆ ತನ್ನದೇ ಆಗಿರುವಂತಹ ಒಂದಷ್ಟು ಕೊಡುಗೆಗಳನ್ನು ನೀಡಿರುವಂತಹ, ಕಳೆದ ಎರಡು ಮೂರು ದಿನಗಳ ಹಿಂದಷ್ಟೇ ಇಹಲೋಕವನ್ನು ತ್ಯಜಿಸಿರುವಂತಹ ಗೂಗಿ ವಾ ಥಿಯಾಂಗೋ ಅವರ ಕುರಿತು ಒಂದಷ್ಟು ಮಾಹಿತಿಗಳನ್ನು ಇವತ್ತು ನಿಮ್ಮೊಂದಿಗೆ ಹಂಚಿಕೊಳ್ಳುವಂತಹ ಒಂದು ಪ್ರಯತ್ನವನ್ನು ಮಾಡ್ತಾ ಹೋಗ್ತೇನೆ. ಗೂಗಿ ವಾ ಥಿಯಾಂಗೋ ಹುಟ್ಟಿದ್ದು ಜನವರಿ ಐದನೇ ತಾರೀಕು ಸಾವಿರದ ಒಂಬೈನೂರ ಮೂವತ್ತೆಂಟನೆಯ ಇಸ್ವಿಯಲ್ಲಿ ಕಮಿರಿಥು ಎನ್ನುವಂತಹ ಒಂದು ಊರಿನಲ್ಲಿ ಜನಿಸ್ತಾರೆ. ಕೀನ್ಯಾದ ಪ್ರಮುಖ ಲೇಖಕ ಮತ್ತು ಪೂರ್ವ ಆಫ್ರಿಕಾದ ಒಬ್ಬ ಪ್ರಮುಖ ಕಾದಂಬರಿಕಾರ ಅಂತ ಹೇಳಿ ಅವರನ್ನು ಗುರುತಿಸಲಾಗುತ್ತೆ. ಅವರ ತಂದೆಗೆ ಒಟ್ಟು ನಾಲ್ಕು ಜನ ಹೆಂಡತಿಯರು. ಅದರಲ್ಲಿ ಗೂಗಿ ವಾ ಥಿಯಾಂಗೋ ಅವರು ಮೂರನೆಯ ಹೆಂಡತಿಯ ಮಗ ಅಂತ ಹೇಳಿ ಅವರನ್ನು ಪರಿಗಣಿಸಲಾಗತ್ತೆ. ಅದಾದ ನಂತರದಲ್ಲಿ ಅವರ ಕುಟುಂಬ ಮೌ ಮೌ ಅನ್ನುವಂತಹ ಒಂದು ದಂಗೆಯಲ್ಲಿ ಅವರು ಸಿಲುಕಿಕೊಳ್ತಾರೆ. ಇದಾದ ನಂತರದಲ್ಲಿ ಉಗಾಂಡದಲ್ಲಿ ಉನ್ನತ ವ್ಯಾಸಂಗವನ್ನು ಕೂಡ ಗೂಗಿ ವಾ ಥಿಯಾಂಗೋ ಪಡ್ಕೊಳ್ತಾರೆ. ಸಾವಿರದ ಒಂಬೈನೂರ ಅರವತ್ತ ಎರಡನೆಯ ಇಸ್ವಿಯಲ್ಲಿ ಆಫ್ರಿಕನ್ ಬರಹಗಾರರ ಸಮ್ಮೇಳನದಲ್ಲಿ ವಿದ್ಯಾರ್ಥಿಯಾಗಿ ಅವರು ಪಾಲ್ಗೊಳ್ತಾರೆ. ಅದಾದ ನಂತರದಲ್ಲಿ ಸಾವಿರದ ಒಂಬೈನೂರ ಅರವತ್ತ ನಾಲ್ಕನೆಯ ಇಸ್ವಿಯಲ್ಲಿ ವೀಪ್ not child ಅನ್ನುವಂತಹ ಒಂದು ಕಾದಂಬರಿಯನ್ನು ಇಂಗ್ಲೀಷ್ನಲ್ಲಿ ಬರೀತಾರೆ. ಇದನ್ನು ನಾವು ಪರಿಗಣಿಸೋದಾದರೆ ಪೂರ್ವ ಆಫ್ರಿಕಾದಲ್ಲಿ ಪ್ರಕಟಗೊಂಡಿರುವಂತಹ ಮೊದಲ ಕಾದಂಬರಿ ಅಂತ ಹೇಳಿ, ಅಂದರೆ ಪೂರ್ವ ಆಫ್ರಿಕಾದಲ್ಲಿ ಪ್ರಕಟಗೊಂಡಿರುವಂತಹ ಮೊದಲ ಇಂಗ್ಲೀಷ್ ಕಾದಂಬರಿ ಅಂತ ಹೇಳಿ ಇದನ್ನು ಗುರುತಿಸಲಾಗುತ್ತೆ. ಅದಾದ ನಂತರದಲ್ಲಿ ಸಾವಿರದ ಒಂಬೈನೂರ ಅರವತ್ತ ಐದನೆಯ ಇಸ್ವಿಯಲ್ಲಿ the river between ಅನ್ನುವಂತಹ ಒಂದು ಕಾದಂಬರಿಯನ್ನು ಗೂಗಿ ವಾ ಥಿಯಾಂಗೋ ಬರೀತಾರೆ. ಈ ಒಂದು ಕಾದಂಬರಿ ಈ ಅಲ್ಲಿ ಅವರು ಮೌ ಮೌ ದಂಗೆಯಲ್ಲಿ ಏನು ಸಿಲುಕಿಕೊಂಡಿರ್ತಾರೆ, ಆ ಮೌ ಮೌ ದಂಗೆಯ ಕುರಿತಾಗಿ ಆ ಒಂದು ಕಾದಂಬರಿ ನಮಗೆ ವಿವರಣೆಯನ್ನು ಕೊಡ್ತಾ ಹೋಗುತ್ತೆ. ಅಲ್ಲಿ ಕ್ರಿಶ್ಚಿಯನ್ನರು ಮತ್ತು ಕ್ರಿಶ್ಚಿಯನ್ನೇತರರ ನಡುವಿನ ಒಂದು ಸಂಘರ್ಷದ ನಡುವಿನ ಒಂದು ಸಂಘರ್ಷದ ಕುರಿತು ಈ ಒಂದು ಕಾದಂಬರಿ ನಮಗೆ ಅಲ್ಲಿ ತಿಳಿಸ್ಕೊಡ್ತಾ ಹೋಗುತ್ತೆ. ಸಾವಿರದ ಒಂಬೈನೂರ ಅರವತ್ತೇಳನೆಯ ಇಸ್ವಿಯಲ್ಲಿ ನೈರೋಬಿಯ ವಿಶ್ವವಿದ್ಯಾಲಯದಲ್ಲಿ ಅವರು ಇಂಗ್ಲೀಷ್ ಪ್ರಾಧ್ಯಾಪಕರಾಗಿ ತಮ್ಮ ಒಂದು ವೃತ್ತಿಯನ್ನು ಆರಂಭಿಸ್ತಾರೆ. ಇದೇ ನೈರೋಬಿ ವಿಶ್ವವಿದ್ಯಾಲಯದಲ್ಲಿ ಸುಮಾರು ಹತ್ತು ವರ್ಷಗಳ ಕಾಲ ಅವರು ತಮ್ಮ ಒಂದು ಕಾರ್ಯವನ್ನು ನಿರ್ವಹಿಸ್ತಾ ಹೋಗ್ತಾರೆ. ಅದಾದ ನಂತರದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದಲ್ಲಿ ಸುಮಾರು ಅವರು ಸೆರೆವಾಸವನ್ನು ಕೂಡ ಅನುಭವಿಸ್ತಾರೆ. ಅದಾದ ನಂತರದಲ್ಲಿ the trial of Dedan Kimathi ಅನ್ನುವಂತಹ ಒಂದು ಪುಸ್ತಕವನ್ನು ಸಾವಿರದ ಒಂಬೈನೂರ ಎಪ್ಪತ್ತಾರನೆಯ ಇಸ್ವಿಯಲ್ಲಿ ಅವರು ಸೆರೆವಾಸದಲ್ಲಿ ಇರುವಾಗಲೇ ಈ ಒಂದು ಪುಸ್ತಕವನ್ನು ಬರೆಯಲಾಗತ್ತೆ. ಇದಾದ ನಂತರದಲ್ಲಿ ಗೂಗಿ ವಾ ಥಿಯಾಂಗೋ ಅವರ ಪ್ರಮುಖ ಕೃತಿಗಳನ್ನು ನೋಡ್ತಾ ಹೋಗೋದಾದರೆ ಡಿಕಲನೈಸಿಂಗ್ the mind ಮತ್ತು the Politics of Language of African Literature ಅನ್ನುವಂತಹ ಎರಡು ಪ್ರಮುಖವಾದ ಕೃತಿಗಳು ನಮಗೆ ಕಾಣೋದಕ್ಕೆ ಸಿಗತ್ತೆ. ಅದಾದ ನಂತರದಲ್ಲಿ ಅವರಿಗೆ ದೊರಕಿರುವಂತಹ ಕೆಲವೊಂದಷ್ಟು ಪ್ರಶಸ್ತಿಗಳನ್ನು ನಾವು ನೋಡ್ತಾ ಹೋಗೋದಾದರೆ, ಲೋಟಸ್ ಪ್ರಶಸ್ತಿ, ಪಾಲ್ ರೊಬೆಸನ್ ಪ್ರಶಸ್ತಿ, ಇಟಾಲಿಯನ್ನ ಕ್ಯಾಬಿನೆಟ್ ಪ್ರೆಸಿಡೆನ್ಸಿ ಪದಕ, ಹೀಗೆ ಇನ್ನು ಹತ್ತು ಹಲವಾರು ಪ್ರಶಸ್ತಿಗಳನ್ನು ಗೂಗಿ ವಾ ಥಿಯಾಂಗೋ ಪಡ್ಕೊಂಡಿದ್ದಾರೆ. ಇಷ್ಟೆಲ್ಲ ಆಫ್ರಿಕನ್ ಸಾಹಿತ್ಯಕ್ಕೆ ತನ್ನದೇ ಆದ ಕೊಡುಗೆಗಳನ್ನು ಇಂಗ್ಲೀಷ್ನಲ್ಲಿ ಕೊಟ್ಟಂತಹ ಗೂಗಿ ವಾ ಥಿಯಾಂಗೋ ಇಪ್ಪತ್ತೊಂಬತ್ತು ಮೇ ಎರಡು ಸಾವಿರದ ಇಪ್ಪತ್ತೈದನೇ ತಾರೀಕು ಇಹಲೋಕವನ್ನು ತ್ಯಜಿಸ್ತಾರೆ. ಇದಿಷ್ಟು ಗೂಗಿ ವಾ ಥಿಯಾಂಗೋ ಅವರ ಕುರಿತಾಗಿ ಒಂದಷ್ಟು ಸಂಕ್ಷಿಪ್ತವಾಗಿರುವಂತಹ ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮ್ಮ ವಿಡಿಯೋಗಳನ್ನು ನೋಡ್ತಾ ಇರಿ. ನಮಸ್ಕಾರ.